ಬದುಕಿದರೆ ಹೀಗೆ ಬದುಕಬೇಕು. ನಮ್ಮನ್ನು ಕಳೆದುಕೊಂಡವರಿಗೆ ಪಶ್ಚಾತ್ತಾಪ ಪಡುವ ಹಾಗೆ ಇರಬೇಕು. ನಮ್ಮನ್ನು ಉಳಿಸಿಕೊಂಡವರು ಅದೃಷ್ಟ ಅನಿಸಿಕೊಂಡಂಗೆ ಬದುಕಬೇಕು. ಯಾರೋ ಏನೋ ಅಂದ್ಕೋತಾರೆ ಅಂತ ಹೆದರಿ ನೀ ಬದುಕಬೇಡ. ಅಂದುಕೊಳ್ಳೋರು ಯಾರು ಬಂದು ನಮ್ಮ ಜೀವನ ನಡೆಸುವುದಿಲ್ಲ. ನಮ್ಮ ಜೀವನವನ್ನು ನಾವೇ ನಡೆಸಬೇಕು. ಇನ್ನೊಬ್ಬರು ಸರಿಯಿಲ್ಲ ಎಂದು ಹೇಳಬೇಕಾದರೆ ಮೊದಲು ಅದನ್ನು ಹೇಳುವವರು ಸರಿಯಾಗಿರಬೇಕು. ಅವರು ಸರಿ ಇದ್ದರೆ ಮಾತ್ರ ಬೇರೆಯವರ ಅರ್ಹತೆ ಬಗ್ಗೆ ಮಾತನಾಡಲು ಯೋಗ್ಯತೆ ಇರೋದು. ಹೊರಗಡೆ ಹಾರೈಸೋದು, ಒಳಗಡೆ ಶಾಪ ಹಾಕೋದು. ಹೊರಗಡೆ ಪ್ರೀತಿ, ಒಳಗಡೆ ದ್ವೇಷ. ಹೊರಗಡೆ ಮಾನವ ತತ್ವ, ಒಳಗಡೆ ರಾಕ್ಷಸ ತತ್ವ. ಹೊರಗಡೆ ನಿಯತ್ತಾಗಿರೋದು, ಒಳಗಡೆ ನಂಬಿಕೆ ದ್ರೋಹ ಮಾಡೋದು. ಇದು ಇಂದಿನ ಮನುಷ್ಯನ ನೈಜ ಜೀವನ. ನೋವು ಹೆಚ್ಚಾದಾಗ ಜೀವನವೇ ಸಾಕೆನಿಸುತ್ತದೆ. ಆದರೆ ಜವಾಬ್ದಾರಿ ನೆನಪಿಗೆ ಬಂದಾಗ ಬದುಕಬೇಕು ಅನಿಸುತ್ತೆ. ತಪ್ಪು ಮಾಡುವಾಗ ಮನುಷ್ಯನಿಗೆ ಅರಿವಿರುವುದಿಲ್ಲ, ಆದರೆ ಮೋಸ ಮಾಡುವಾಗ ಅರಿವಿರುತ್ತದೆ. ಹಾಗಾಗಿ ತಪ್ಪನ್ನು ಮನುಷ್ಯಬಹುದು, ಮೋಸವನ್ನಲ್ಲ. ಯಾರು ಒಬ್ಬ ವ್ಯಕ್ತಿಯನ್ನು ಸಮಯಕ್ಕೆ ತಕ್ಕಂತೆ ನಂಬಿಸಿ ಮೋಸ ಮಾಡುತ್ತಾರೋ ಅಂಥವರಿಗೆ ಈ ಸಮಯವೇ ಸಮಯವೇ ಒಂದು ದಿನ ತಕ್ಕ ಪಾಠ ಕಲಿಸುತ್ತದೆ. ಕೆಲವರ ಬಣ್ಣದ ಮುಖವಾಡಗಳು ಅವರ ಮಿತಿಮೀರಿದ ಕುಣಿತದಿಂದ ತಾನಾಗಿಯೇ ಕಳಚಿ ಬೀಳುತ್ತದೆ. ನಾವು ಅವರನ್ನು ತಾಳ್ಮೆಯಿಂದ ಕುಣಿಯಲಿ ಅಂತ ಕುಣಿಯಕ್ಕೆ ಬಿಡಬೇಕು ಅಷ್ಟೆ. ನಾನು ಕೇಳಿಯೇ ಬಿಟ್ಟೆ ನನ್ನ ನೆರಳಿಗೆ, ನನ್ನ ಹಿಂದೆ ಯಾಕೆ ಬರುತ್ತಿದ್ದೀಯಾ ಅಂತ. ನೆರಳು ನಗುತ್ತಾ ಹೇಳಿತು, ಮತ್ತೆ ಯಾರಿದ್ದಾರೆ ನಿನಗೆ ನಿನ್ನ ಜೊತೆ ನಡೆಯಲು? ಬೆಲೆ ಇಲ್ಲ ಅನ್ನೋದು ಎಷ್ಟು ಸತ್ಯವೋ, ಒಳ್ಳೆತನ ನಮ್ಮ ಕೈ ಬಿಡಲ್ಲ ಅನ್ನೋದು ಅಷ್ಟೇ ಸತ್ಯ. ಬದುಕಿನಲ್ಲಿ ನಿರೀಕ್ಷೆಗಳು ಸುಳ್ಳಾದಾಗ ಮನುಷ್ಯ ತಾನಾಗಿಯೇ ಬದಲಾಗುತ್ತಾನೆ. ಅದು ಅವನ ಗಟ್ಟಿತನವೂ ಅಲ್ಲ, ಅತಿಯಾದ ಅಹಂಕಾರವೂ ಅಲ್ಲ, ನೊಂದ ಮನಸ್ಸಿನ ನಿರ್ಧಾರವಷ್ಟೇ. ಜೀವನದಲ್ಲಿ ಎರಡು ರೀತಿಯ ವ್ಯಕ್ತಿಗಳನ್ನು ನಂಬಬಾರದು. ಅವರಿಗೆ ಅವಶ್ಯಕತೆ ಇದ್ದಾಗ ಹತ್ತಿರ ಬರೋರನ್ನ, ನಮಗೆ ಅವಶ್ಯಕತೆ ಬಂದಾಗ ದೂರ ಹೋಗೋರನ್ನ ಅಲ್ವಾ? ನಿಮ್ಮ ಹಿಂದೆ ಮಾತನಾಡುವವರ ಬಗ್ಗೆ ತಲೆಕೆಡಿಸಬೇಕಾಗಿಲ್ಲ. ಯಾಕಂದರೆ ಅವರು ನಿಮ್ಮ ಮುಂದೆ ಮಾತನಾಡೋ ಯೋಗ್ಯತೆ ಇಲ್ಲದಿರೋರು. ಏನಾಯಿತು ಎಂಬ ಪ್ರಶ್ನೆಗೆ ಏನೂ ಇಲ್ಲ ಎಂಬ ಉತ್ತರದಲ್ಲಿ ಏನೋ ಇದೆ ಎಂದು ಅರಿತಿರುತ್ತವನೇ ನಿಜವಾದ ಆತ್ಮೀಯರು. ಜೀವನದಲ್ಲಿ ಎಲ್ಲ ರೀತಿಯ ಪಾಠವನ್ನು ಕಲಿತೀವಿ, ಆದರೆ ಯಾರನ್ನು ನಂಬಬೇಕು, ಯಾರನ್ನು ನಂಬಬಾರದು ಅನ್ನೋದು ಸಾಯೋ ತನಕ ಕಲಿಯೋಕ್ಕೆ ಆಗಲ್ಲ.
ಜೀವನದಲ್ಲಿ ನೀನು ನೆಮ್ಮದಿಯಾಗಿ ಇರಬೇಕು ಅಂದರೆ ಅವಶ್ಯಕವಾದ ಇನ್ನೊಬ್ಬರ ವಿಷಯದಲ್ಲಿ ಕಿವಿ ಹಾಕಬೇಡ. ನಿನ್ನ ಬಗ್ಗೆ ಯಾರೇನೇ ತಪ್ಪಾಗಿ ಮಾತನಾಡಿದರೂ ತಲೆ ಕೆಡಿಸಿಕೊಳ್ಳಬೇಡ. ಅವಕಾಶ ಇದೆ ಅಂತ ಹೇಳಿ ಅವಮಾನ ಮಾಡಬೇಡಿ. ಯಾಕಂದರೆ ಒಂದಲ್ಲ ಒಂದು ದಿನ ಸಮಯ ಎಲ್ಲರಿಗೂ ಅವಕಾಶ ಮಾಡಿಕೊಡುತ್ತೆ, ನೆನಪಿರಲಿ. ಕಷ್ಟಗಳು ನಮ್ಮನ್ನೇ ಹುಡುಕಿಕೊಂಡು ಬರ್ತಾ ಇದೆ ಅಂದರೆ ಕಷ್ಟಗಳಿಗೆ ಗೊತ್ತು ಎದುರಿಸೋ ತಾಕತ್ತು ನಮಗಿದೆ ಅಂತ. ಸತ್ಯದ ದಾರಿ ಯಾವಾಗಲೂ ಕಷ್ಟವಾಗಿರುತ್ತದೆ, ಆದರೆ ಆ ದಾರಿ ಎಂದಿಗೂ ನಮ್ಮನ್ನು ಸೋಲಲು ಬಿಡುವುದಿಲ್ಲ. ನಮಗೆ ನಾವೇ ಮಾಡಿಕೊಳ್ಳುವ ದೊಡ್ಡ ದ್ರೋಹ ಯಾವುದೆಂದರೆ ಮತ್ತೊಬ್ಬರ ಮೇಲೆ ನಿರೀಕ್ಷೆಗೆ ಮೀರಿ ನಂಬಿಕೆ ಇಟ್ಟುಕೊಳ್ಳೋದು. ಯಾರನ್ನು ಕೂಡ ಕೀಳಾಗಿ ಕಾಣಬಾರದು, ಯಾಕೆಂದರೆ ಕುಡಿಯುವುದಕ್ಕೆ ಯೋಗ್ಯವಿಲ್ಲದಿರೋ ನೀರು ಸಹ ಬೆಂಕಿಯನ್ನು ಆರಿಸುತ್ತದೆ. ಮನುಷ್ಯನಿಗೆ ಮನುಷ್ಯನನ್ನು ಕಂಡರೆ ಆಗೋದಿಲ್ಲ, ಯಾಕೆ ಗೊತ್ತಾ? ಅವರನ್ನು ಎಲ್ಲಿ ನನ್ನ ಸರಿಸಮಾನವಾಗಿ ಬೆಳೆದು ಬಿಡುತ್ತಾರೋ ಅನ್ನುವ ಸ್ವಾರ್ಥದಿಂದ. ನಿಜ ಅಲ್ವಾ? ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.